ಹಲೋ ಸ್ನೇಹಿತರೆ, welcome back to our YouTube channel. ಸ್ನೇಹಿತರೆ, Kadri Manjunatha Swamy ದೇವಸ್ಥಾನವು ಒಂದು ಪ್ರಾಚೀನ ಮತ್ತು ಪವಿತ್ರ ಶೈವ ಕ್ಷೇತ್ರವಾಗಿದೆ. ಈ ದೇವಾಲಯವು ವಿಶೇಷವಾಗಿ ತನ್ನ ಶಿಲ್ಪಕಲಾ ವೈಭವ ಮತ್ತು ಪವಿತ್ರ ತೀರ್ಥಕುಂಡಗಳಿಗಾಗಿ ಪ್ರಸಿದ್ಧವಾಗಿದೆ. ದೇವಾಲಯದ ಮುಖ್ಯ ದೇವರು ಮಂಜುನಾಥ ಸ್ವಾಮಿಯವರ ಪ್ರತಿಮೆ ಪಂಚಲೋಹದಿಂದ ತಯಾರಾಗಿದ್ದು, ದಕ್ಷಿಣ ಭಾರತದ ಅತ್ಯಂತ ಹಳೆಯ ದೇವಾಲಯಗಳಲ್ಲಿ ಒಂದಾಗಿದೆ. ಕದ್ರಿ ಮಂಜುನಾಥ ದೇವಸ್ಥಾನವು ಭಾರತದ ಕರ್ನಾಟಕ ರಾಜ್ಯದ ಮಂಗಳೂರಿನಲ್ಲಿರುವ ಒಂದು ಐತಿಹಾಸಿಕ ದೇವಸ್ಥಾನವಾಗಿದೆ. ಕದ್ರಿ ಮಂಜುನಾಥ ದೇವಾಲಯದ ಪ್ರಧಾನ ದೇವರು ಮಂಜುನಾಥೇಶ್ವರ. ಇದನ್ನು ಶಿವಲಿಂಗವಾಗಿ ಪೂಜಿಸಲಾಗುತ್ತದೆ. ದೇವಾಲಯದಲ್ಲಿ ಗಣೇಶ ಮತ್ತು ದುರ್ಗಾದೇವಿಗೆ ಅರ್ಪಿತವಾದ ದೇವಾಲಯಗಳಿವೆ. ಇದಲ್ಲದೆ ದೇವಾಲಯದಲ್ಲಿ ಲೋಕೇಶ್ವರ, ಅವಲೋಕಿತೇಶ್ವರ, ವೇದವ್ಯಾಸ, ಮಚ್ಚೇಂದ್ರನಾಥ, ಗೋರಖನಾಥ, ಶೃಂಗಿನಾಥ, ಬುದ್ಧ ಇತ್ಯಾದಿಗಳ ಸುಂದರವಾದ ಕಂಚಿನ ವಿಗ್ರಹಗಳಿವೆ. ಈ ದೇವಾಲಯದಲ್ಲಿರುವ ಸುಮಾರು ಐದು ಅಡಿ ಎತ್ತರದ ಕಂಚಿನ ಲೋಕೇಶ್ವರ ವಿಗ್ರಹವು ದಕ್ಷಿಣ ಭಾರತದ ದೇವಾಲಯಗಳಲ್ಲಿ ಅತ್ಯಂತ ಹಳೆಯದು ಎಂದು ಹೇಳಲಾಗುತ್ತದೆ. ಅಲುಪ ರಾಜವಂಶದ ರಾಜ ಕುಂದವರ್ಮನು ಕಂದರಿಕ ವಿಹಾರದಲ್ಲಿ ಲೋಕೇಶ್ವರ ವಿಗ್ರಹವನ್ನು ಸ್ಥಾಪಿಸಿದನೆಂದು ಶಾಸನವು ಹೇಳುತ್ತದೆ. ಇದು ಮಂಗಳೂರನ್ನು ಮಂಗಳಾಪುರ ಎಂದು ಉಲ್ಲೇಖಿಸುತ್ತದೆ. ಈ ವಿಗ್ರಹವು ಮೂರು ಮುಖಗಳು ಮತ್ತು ಆರು ತೋಳುಗಳನ್ನು ಹೊಂದಿದ್ದು, ಎರಡು ತೋಳುಗಳಲ್ಲಿ ಹೂವುಗಳನ್ನು ಹಿಡಿದಿದೆ. ಕಿರೀಟವು ಧ್ಯಾನಸ್ಥ ಬುದ್ಧನನ್ನು ಚಿತ್ರಿಸುತ್ತದೆ. ಈ ಚಿತ್ರವು ಅಲಂಕೃತ ಪ್ರಭಾವಲಯ ಮತ್ತು ಇಬ್ಬರು ಸೇವಕರನ್ನು ಹೊಂದಿದೆ. ಗೋಮುಖ ಎಂಬ ನೈಸರ್ಗಿಕ ಬುಗ್ಗೆಯು ದೇವಾಲಯದ ಬಳಿ ಎತ್ತರದ ಸ್ಥಳದಲ್ಲಿ ಕಂಡುಬರುತ್ತದೆ. ಜನಪ್ರಿಯ ನಂಬಿಕೆಯ ಪ್ರಕಾರ ಈ ಬುಗ್ಗೆಯಿಂದ ಬರುವ ನೀರು ಕಾಶಿಯ ಭಗೀರಥಿ ನದಿಯ ನೀರು. ಆದ್ದರಿಂದ ಇದಕ್ಕೆ ಕಾಶಿ ಭಗೀರಥಿ ತೀರ್ಥ ಎಂಬ ಹೆಸರು ಬಂದಿದೆ. ಸಹ್ಯಾದ್ರಿಯಲ್ಲಿ ವಾಸಿಸುತ್ತಿದ್ದ ಪರಶುರಾಮನು ಕ್ರೂರಿಗಳಾದ ಕ್ಷತ್ರಿಯರನ್ನು ಕೊಂದು ಕಶ್ಯಪನಿಗೆ ಭೂಮಿಯನ್ನು ದಾನ ಮಾಡಿದನೆಂದು ನಂಬಲಾಗಿದೆ. ಅವನು ವಾಸಿಸಲು ಒಂದು ಸ್ಥಳಕ್ಕಾಗಿ ಶಿವನನ್ನು ಪ್ರಾರ್ಥಿಸಿದನು. ಕದಲಿ ಕ್ಷೇತ್ರದಲ್ಲಿ ತಪಸ್ಸು ಮಾಡಿದರೆ ಲೋಕದ ಒಳಿತಿಗಾಗಿ ಶಿವನು ಮಂಜುನಾಥನಾಗಿ ಪುನರ್ಜನ್ಮ ಪಡೆಯುತ್ತಾನೆ ಎಂದು ಶಿವನು ಪರಶುರಾಮನಿಗೆ ಭರವಸೆ ನೀಡಿದನು. ಶಿವನ ಆಜ್ಞೆಯಂತೆ ಪರಶುರಾಮನು ತನ್ನ ಕೊಡಲಿಯನ್ನು ಸಮುದ್ರಕ್ಕೆ ಎಸೆದು ತನ್ನ ತಪಸ್ಸಿಗೆ ಒಂದು ಸ್ಥಳವನ್ನು ಸೃಷ್ಟಿಸಿದನು. ಪರಶುರಾಮನ ಪ್ರಾರ್ಥನೆಯನ್ನು ಮನ್ನಿಸಿದ ಶಿವನು ಪಾರ್ವತಿ ದೇವಿಯೊಂದಿಗೆ ಮಂಜುನಾಥನಾಗಿ ಅವನಿಗೆ ಕಾಣಿಸಿಕೊಂಡನು ಮತ್ತು ಲೋಕ ಕಲ್ಯಾಣಕ್ಕಾಗಿ ಕದ್ರಿಯಲ್ಲೇ ಇದ್ದನು. ಮಂಜುನಾಥನ ಆಜ್ಞೆಯಂತೆ ಏಳು ಕೋಟಿ ಮಂತ್ರಗಳು ಏಳು ತೀರ್ಥಗಳಾಗುತ್ತವೆ.
ದೇವಾಲಯವನ್ನು ಪ್ರವೇಶಿಸುವ ಮೊದಲು ಭಕ್ತರು ನೈಸರ್ಗಿಕ ಬುಗ್ಗೆಯಿಂದ ನೀರನ್ನು ಹೊಂದಿರುವ ಏಳು ಕೊಳಗಳಲ್ಲಿ ಸ್ನಾನ ಮಾಡುತ್ತಾರೆ. ಮುಂದೆ ಒಂದು ಶಿವಲಿಂಗವೂ ಇದೆ. ಅಲ್ಲಿ ಜನರು ನೈಸರ್ಗಿಕ ಬುಗ್ಗೆಯಿಂದ ನೀರನ್ನು ಪಾತ್ರೆಗಳಲ್ಲಿ ತುಂಬಿಸಿ ತಮ್ಮ ಕೈಗಳಿಂದ ಅಭಿಷೇಕ ಮಾಡುತ್ತಾರೆ. ಪೌರಾಣಿಕ ಮೂಲಗಳ ಪ್ರಕಾರ ಮಹಾಭಾರತದ ಅವಧಿಯಲ್ಲಿ ಪಾಂಡವರು ತಮ್ಮ ವನವಾಸದ ಸಮಯದಲ್ಲಿ ಇಲ್ಲಿಯೇ ಇದ್ದರು. ಈ ಗುಹೆಗಳನ್ನು ಪ್ರವೇಶಿಸಿದವರು ಎಂದಿಗೂ ಹಿಂತಿರುಗಲಿಲ್ಲ ಎಂದು ಸ್ಥಳೀಯರು ಹೇಳುತ್ತಾರೆ. ಈ ಗುಹೆಗಳು ತುಂಬಾ ಉದ್ದವಾಗಿದ್ದು ಅದರ ಮೂಲಕ ಉತ್ತರದ ಕಾಶಿಯನ್ನು ತಲುಪಬಹುದು ಎಂದು ಸ್ಥಳೀಯರು ಹೇಳುತ್ತಾರೆ. ಬೆಟ್ಟದ ಮೇಲೆ ಕೆಲವು ಹೆಜ್ಜೆಗಳು ಹೋದಾಗ ನೀವು ಹನುಮಂತನ ಬೃಹತ್ ಪ್ರತಿಮೆಯನ್ನು ಕಾಣಬಹುದು. ಜನವರಿಯಲ್ಲಿ ಒಂಬತ್ತು ದಿನಗಳ ಕಾಲ ನಡೆಯುವ ಜಾತ್ರಾ ಮಹೋತ್ಸವದ ವಾರ್ಷಿಕ ಉತ್ಸವವು ಮಕರ ಸಂಕ್ರಾಂತಿಯಂದು ಪ್ರಾರಂಭವಾಗುತ್ತದೆ. ಇದನ್ನು ವೈಭವ ಮತ್ತು ಧಾರ್ಮಿಕ ಉತ್ಸಾಹದಿಂದ ಆಚರಿಸಲಾಗುತ್ತದೆ. ಮಂಜುನಾಥ ದೇವರ ಬಲ ಸೇವಕ ಮಲರಾಯ ದೈವ ಮತ್ತು ಎಡ ಸೇವಕ ಅಣ್ಣಪ್ಪ ದೈವಕ್ಕಾಗಿ ಉತ್ಸವ ನಡೆಯುತ್ತದೆ. ದೇವಾಲಯದಿಂದ ಕದ್ರಿ ಬೆಟ್ಟಗಳಿಗೆ ಭಂಡಾರದ ಮೆರವಣಿಗೆ ನಡೆಯುತ್ತದೆ. ಅಲ್ಲಿ ಮಲರಾಯ ಮತ್ತು ಬಂಟ ದೈವಕ್ಕಾಗಿ ದೇವರ ಗುಡಿಯಲ್ಲಿ ನೇಮೋತ್ಸವ ನಡೆಯುತ್ತದೆ. ಕದ್ರಿ ಮಂಜುನಾಥ ದೇವಸ್ಥಾನವು ಪ್ರತಿದಿನ ಬೆಳಿಗ್ಗೆ ಐದು ಮೂವತ್ತರಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ ಮತ್ತು ಸಂಜೆ ನಾಲ್ಕರಿಂದ ರಾತ್ರಿ ಎಂಟು ಗಂಟೆಯವರೆಗೆ ಭಕ್ತರಿಗೆ ದೇವರನ್ನು ಪೂಜಿಸಲು ತೆರೆದಿರುತ್ತದೆ. ಮಲ್ಲಿಕಟ್ಟೆ ಬಸ್ ನಿಲ್ದಾಣವು ದೇವಾಲಯದಿಂದ ಒಂದು ಕಿಲೋಮೀಟರ್ ದೂರದಲ್ಲಿದೆ. ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣವು ಮೂರು ಕಿಲೋಮೀಟರ್ ದೂರದಲ್ಲಿದೆ. ದೇವಾಲಯವು ಹಂಪನಕಟ್ಟೆಯಿಂದ ಐದು ಕಿಲೋಮೀಟರ್ ದೂರದಲ್ಲಿದೆ. ಸ್ನೇಹಿತರೆ, Kadri Manjunatha Swamy ದೇವಸ್ಥಾನವು ತನ್ನ ಆಧ್ಯಾತ್ಮಿಕ ಮಹತ್ವ, ಐತಿಹಾಸಿಕ ಹಿನ್ನೆಲೆ ಮತ್ತು ಶಿಲ್ಪಕಲಾ ವೈಭವದಿಂದ ಭಕ್ತರನ್ನು ಆಕರ್ಷಿಸುತ್ತಿದೆ. ಶಾಂತಿ ಮತ್ತು ಭಕ್ತಿಯ ಮಂದಿರವಾದ ಈ ಕ್ಷೇತ್ರಕ್ಕೆ ಪ್ರತಿದಿನ ಸಹಸ್ರಾರು ಭಕ್ತರು ಭೇಟಿ ನೀಡುತ್ತಾರೆ. ವಿಶೇಷವಾಗಿ ಮಕರ ಸಂಕ್ರಾಂತಿ ಸಂದರ್ಭದಲ್ಲಿ ಇಲ್ಲಿ ನಡೆಯುವ ಮಹೋತ್ಸವವು ಭಕ್ತರೊಳಗೆ ಅಪಾರ ಭಕ್ತಿ ಮತ್ತು ಉತ್ಸಾಹವನ್ನು ಮೂಡಿಸುತ್ತದೆ. ಈ ದೇವಾಲಯಕ್ಕೆ ಭೇಟಿ ನೀಡುವುದು ಭಕ್ತರಿಗೆ ಆಧ್ಯಾತ್ಮಿಕ ಶಕ್ತಿ ಮತ್ತು ಶಾಂತಿಯನ್ನು ನೀಡುವ ಅನುಭವವಾಗಿಸುತ್ತದೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.